ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೇಶ ಹೀಗಿರಬಾರ್ದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅದು ಪಾಕಿಸ್ತಾನ. ನಮ್ಮೆಲ್ಲರ ದುರಂತ ಅಂದ್ರೆ ನಮ್ಮ ಪಕ್ಕದಲ್ಲೇ ಅಂಥದ್ದೊಂದು ಬಿಕಾರಿ ರಾಷ್ಟ್ರ ಸೃಷ್ಟಿಯಾಗಿಬಿಟ್ಟಿದೆ. ಆ ದೇಶದಿಂದಾಗಿ ನಮ್ಮ ದೇಶದಲ್ಲಿ ನಿರಂತರವಾಗಿ ಸಮಸ್ಯೆ ಸೃಷ್ಟಿಯಾಗ್ತಾನೆ ಇದೆ. ರಕ್ಷಣೆಗೆ ವಿಪರೀತ ಒತ್ತು ಕೊಡುವಂತಹ ಪರಿಸ್ಥಿತಿ, ಸಾಕಷ್ಟು ಸೈನಿಕರನ್ನ ಕಳ್ಕೊಳ್ಳುವಂತಹ ಸ್ಥಿತಿ, ನಾಗರಿಕರು, ಪ್ರವಾಸಿಗರು ಇವರು ಕೂಡ ಪ್ರಾಣ ಕಳ್ಕೊಳ್ಳುವಂತಹ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಉದ್ಭವ ಆಗಿಬಿಟ್ಟಿದೆ. ಅದೆಲ್ಲದಕ್ಕೂ ಕೂಡ ಕಾರಣ ಆ ಪಾಪಿ ಪಾಕಿಸ್ತಾನ. ಆ ಕಾರಣಕ್ಕಾಗಿ ಇಡೀ ದೇಶಾದ್ಯಂತ ಒತ್ತಾಯ ಕೇಳಿ ಬರ್ತಿರೋದು, ಅಂಥದ್ದೊಂದು ರಾಷ್ಟ್ರವನ್ನ ಹೊಸಕಿ ಹಾಕಬೇಡಿ, ಭೂಪಟದಲ್ಲಿ ಆ ರಾಷ್ಟ್ರವೇ ಇರದಂತೆ ಮಾಡಬೇಡಿ ಅಂತ ಹೇಳಿ. ಯಾಕಂದ್ರೆ ಪಾಕಿಸ್ತಾನ ಎನ್ನುವಂಥ ಅದೊಂದು ರಾಷ್ಟ್ರ ಇಡೀ ಜಗತ್ತಿಗೆ ಯಾವುದೇ ಕಾರಣಕ್ಕೂ ಒಳ್ಳೆಯದು ಅಲ್ವೇ ಅಲ್ಲ. ಬಂಧುಗಳೇ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹೇಳೋದಕ್ಕೆ ಹೊರಟಿರೋದು, ಒಂದು ದೇಶ ಯಾವಾಗ ಭಯೋತ್ಪಾದನೆಗೆ ವಿಪರೀತ ಬೆಂಬಲ ಕೊಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ ಅಥವಾ ಅದರಲ್ಲೇ ಮುಳುಗೇಳುತ್ತೆ, ಆಗ ದೇಶದ ಪರಿಸ್ಥಿತಿ ಹೇಗಾಗುತ್ತೆ ಅನ್ನೋದಕ್ಕೆ ಸದ್ಯ ಪಾಕಿಸ್ತಾನ ಬೆಸ್ಟ್ ಉದಾಹರಣೆಯಾಗಿ ಕಾಣ್ತಾ ಇದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಆರ್ಥಿಕ ಪರಿಸ್ಥಿತಿ ಕಂಪ್ಲೀಟ್ ಆಗಿ ಬುಡಮೇಲಾಗಿ ಹೋಗ್ಬಿಟ್ಟಿದೆ. ಬೆಲೆ ಏರಿಕೆ ಯಾವ ಹಂತಕ್ಕೂ ಹೋಗಿಬಿಟ್ಟಿದೆ ಅಂದ್ರೆ, ಇನ್ನೊಂದು ಸ್ವಲ್ಪ ದಿನಕ್ಕೆ ಪಾಕಿಸ್ತಾನ ಸಂಪೂರ್ಣ ದಿವಾಳಿ ಆಗಿ ಹೋಗಿಬಿಡುತ್ತೆ. ಇದೆಲ್ಲದಕ್ಕೂ ಕೂಡ ಕಾರಣ ಏನು? ದೇಶದ ಅಭಿವೃದ್ಧಿಯ ಕಡೆಗೆ ಗಮನ ಕೊಡಲಿಲ್ಲ, ದೇಶದಲ್ಲಿ ಉದ್ಯೋಗ ಸೃಷ್ಟಿಯ ಕಡೆಗೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ, ಅಥವಾ ದೇಶವನ್ನ ಬೇರೆ ರೀತಿಯಲ್ಲಿ ಅಂದ್ರೆ ಬೇರೆ ದೇಶಗಳಿಗೆ ಪೈಪೋಟಿ ಕೊಡುವ ರೀತಿಯಲ್ಲಿ ನಾವೇನೋ ಮಾಡಬೇಕು ಅನ್ನೋ ಕುರಿತಾಗಿಯೂ ಕೂಡ ಯೋಚನೆ ಮಾಡಲಿಲ್ಲ. ಅದರ ಬದಲಾಗಿ ಪಕ್ಕದ ರಾಷ್ಟ್ರವನ್ನೇ ಹೇಗೆ ಹಾಳು ಮಾಡೋದು, ಧರ್ಮಾಂಧತೆಯನ್ನ ತಲೆಗೆ ತುಂಬಿಕೊಂಡು ಅದರಲ್ಲೇ ಮುಳುಗೇಳೋದು ಹೇಗೆ, ಬರೀ ಇದರ ಬಗ್ಗೆಯೇ ಪಾಕಿಸ್ತಾನದಲ್ಲಿ ಯೋಚನೆ ಆಗೋಯ್ತು. ಅದರ ಪರಿಣಾಮವನ್ನ ಇವತ್ತು ಪಾಕಿಸ್ತಾನದ ಜನ ಅನುಭವಿಸುವಂತಾಗಿದೆ. ಆ ಕಾರಣಕ್ಕಾಗಿ ಪಾಕಿಸ್ತಾನದ ಬೇರೆ ಬೇರೆ ಭಾಗಗಳಲ್ಲಿ ಜನ ದಂಗೆ ಏಳ್ತಿದ್ದಾರೆ, ಪ್ರತಿಭಟನೆ ಮಾಡ್ತಿದ್ದಾರೆ, ತಮ್ಮ ಸರ್ಕಾರದ ವಿರುದ್ಧವೇ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಪಿ ಒ ಕೆಲ್ಲಂತೂ ಪ್ರತಿಭಟನೆ ಯಾವ ಹಂತಕ್ಕೆ ಬಂದು ತಲುಪಿದೆ ಅಂದ್ರೆ, ದಯವಿಟ್ಟು ಪಾಕಿಸ್ತಾನದಿಂದ ನಮಗ್ ಮುಕ್ತಿ ಕೊಡಿ ಅಂತ ಅಲ್ಲಿನ ಜನ ಬೇಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಜನಕ್ಕೆ ಯಾವುದೇ ಪ್ರಯೋಜನವೂ ಕೂಡ ಆಗ್ತಾ ಇಲ್ಲ. ಹಾಗಾದ್ರೆ ಅಲ್ಲಿಯ ಅರ್ಥವ್ಯವಸ್ಥೆ ಹೇಗಿದೆ, ಜೊತೆಗೆ ಸದ್ಯದ ಒಂದಷ್ಟು ಬೆಳವಣಿಗೆ ಏನು, ಅದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಪಾಕಿಸ್ತಾನದ ಆರ್ಥಿಕ ವ್ಯವಸ್ಥೆ ಅಥವಾ ಅರ್ಥವ್ಯವಸ್ಥೆ ಬುಡಮೇಲಾಗಿ ಸಾಕಷ್ಟು ದಿನಗಳಾಯಿತು. ಮೊದಲೇ ಪಾಕಿಸ್ತಾನದಲ್ಲಿ ಒಂದು ರೀತಿಯಲ್ಲಿ ಗಾಯ ಆಗಿತ್ತು. ಇದೀಗ ಆ ಗಾಯಕ್ಕೆ ಉಪ್ಪು ಸುರಿಯುವಂತಹ ಕೆಲಸವನ್ನ ಸ್ವತಃ ಪಾಕಿಸ್ತಾನವೇ ಮಾಡಿಕೊಂಡಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ pahalgam ದಾಳಿ, ಇಪ್ಪತ್ತ ಆರು ಮಂದಿ ಅಮಾಯಕರು ಬಲಿಯಾದ್ರು. ಅದರ ಹಿಂದೆ ಇದ್ದಿದ್ದು ಪಾಕಿಸ್ತಾನ ಅನ್ನೋದು ಬಹಳ ಸ್ಪಷ್ಟ. ಅದರ ಬೆನ್ನಲ್ಲೇ ಭಾರತವು ಕೂಡ ಸಾಕಷ್ಟು ಕ್ರಮವನ್ನು ತೆಗೆದುಕೊಳ್ತು. ಸಿಂಧೂ ನದಿ ಒಪ್ಪಂದ ರದ್ದುಗೊಳಿಸಿದ್ದು, ಜೊತೆಗೆ ಈ ಅಟ್ಟಾರಿ ವಾಘಾ ಗಡಿಯನ್ನ ಕ್ಲೋಸ್ ಮಾಡಿದ್ದು, ಇಂಥ ಒಂದಷ್ಟು ಕ್ರಮವನ್ನು ತೆಗೆದುಕೊಳ್ತು. ಮೊದಲೇ ಗಾಯದಿಂದ ನರಳಾಡ್ತಾ ಇತ್ತ ಪಾಕಿಸ್ತಾನ ಇದೀಗ ಗಾಯದ ಮೇಲೆ ಉಪ್ಪು ಸುರಿದಂತಾಗಿದೆ. ಆ ಗಾಯಕ್ಕೆ ಮುಲಾಮು ಹಚ್ಚೋದಕ್ಕೆ ಸಾಧ್ಯವೇ ಆಗದಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಏನಾಗಿದೆ, ಹಣದುಬ್ಬರ ವಿಪರೀತವಾಗಿ ಏರಿಕೆ ಆಗ್ತಾ ಇದೆ. ಜೊತೆಗೆ ಈ ಅಟ್ಟಾರಿ ವಾಘಾ ಗಡಿಯನ್ನ ಕ್ಲೋಸ್ ಮಾಡಿರುವಂತಹ ಕಾರಣಕ್ಕಾಗಿ ಆಹಾರ ಪದಾರ್ಥಗಳು ಭಾರತದಿಂದ ಪಾಕಿಸ್ತಾನಕ್ಕೆ ಏನು ಹೋಗ್ತಾ ಇತ್ತು ಅದೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಬಂದಾಗಿ ಹೋಗಿಬಿಟ್ಟಿದೆ. ಹೀಗಾಗಿ ಪಾಕಿಸ್ತಾನದಲ್ಲಿ ಬೆಲೆ ಏರಿಕೆಯಂತೂ ವಿಪರೀತ ಎನ್ನುವ ಸ್ಥಿತಿಗೆ ಹೋಗಿಬಿಟ್ಟಿದೆ.
ಜೊತೆಗೆ ಅಲ್ಲಿ ಜನ ಇದೀಗ ಯಾವ ಲೆವೆಲ್ಗೆ ಪರದಾಡ್ತಿದ್ದಾರೆ ಅಂದ್ರೆ ತುತ್ತು ಅನ್ನಕ್ಕೂ ಕೂಡ ಪರದಾಡುವಂತ ಪರಿಸ್ಥಿತಿ. ಒಂದಷ್ಟು ವಿಡಿಯೋಗಳೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಅನ್ನಕ್ಕಾಗಿ ಮಹಿಳೆಯರು ಕಿಲೋಮೀಟರ್ ಗಟ್ಟಲೆ ಸಾಲು ನಿಂತ್ಕೊಂಡು ಬಿಟ್ಟಿದ್ದಾರೆ. ಹಾಗೆ ಉಚಿತವಾಗಿ ಹಿಟ್ಟನ್ನ ವಿತರಿಸಲಾಗುತ್ತಲ್ಲ, ಆ ಟ್ರಕ್ ಬರ್ತಾ ಇದ್ದ ಹಾಗೆ ಜನ ಮುಗಿಬೀಳೋದಕ್ಕೆ ಶುರು ಮಾಡ್ಕೊಳ್ತಾರೆ, ನಾ ಮುಂದು ತಾ ಮುಂದು ಅಂತ ಹೇಳಿ. ಅಂತಹ ಒಂದಷ್ಟು ವಿಡಿಯೋಗಳೆಲ್ಲವೂ ಕೂಡ ಇದೀಗ ವೈರಲ್ ಆಗೋದಿಕ್ಕೆ ಶುರುವಾಗಿಬಿಟ್ಟಿದೆ. ಸದ್ಯ ಅಲ್ಲಿ ಲೀಟರ್ ಹಾಲಿನ ಬೆಲೆ ಇನ್ನೂರ ಇಪ್ಪತ್ತೈದು ಪಾಕಿಸ್ತಾನ್ ರುಪೀಸ್, ಹಾಗೆ ಅಕ್ಕಿ ಮುನ್ನೂರ ನಲವತ್ತು, ಡಜನ್ ಮೊಟ್ಟೆ ಮುನ್ನೂರ ಮೂವತ್ತೆರಡು, ಸಕ್ಕರೆ ಕೆಜಿಗೆ ನೂರ ಎಂಬತ್ತು, ಈರುಳ್ಳಿ ಕೆಜಿಗೆ ನೂರ ಎಂಬತ್ತು, ಪೆಟ್ರೋಲ್ ಲೀಟರ್ಗೆ ಇನ್ನೂರ ಐವತ್ನಾಲ್ಕು ಪಾಕ್ ರುಪೀಸ್ ಅಲ್ಲಿವರೆಗೆ ಬಂದು ತಲುಪಿದೆ. ನಿಮ್ಮ ನೆಚ್ಚಿನ seven sands tourism company Singapore ಮತ್ತೆ ಮಲೇಷಿಯಾಗೆ ಈ ಬಾರಿ ಟ್ರಿಪ್ ಆಯೋಜಿಸಿದೆ. ಕೇವಲ ಒಂದು ಲಕ್ಷದ ಐದು ಸಾವಿರ ರೂಪಾಯಿಗೆ ಆರು ದಿನಗಳ ಕಾಲ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ flight ticket, Singapore visa, four star hotel stay, Indian food, transportation with A C, Kannada tour manager, entry tickets ಜೊತೆಗೆ Universal Studios, night safari, Gardens by the Bay, Cloud Forest, Sentosa Island cable car, Wings of Time show, Singapore city tour, K L city tour, Petronas Twin Tower, Malaysia Singapore coach ticket ಇರುತ್ತೆ. ಹೊರಡುವ ದಿನ ಇದೇ ಜೂನ್ ಹತ್ತೊಂಬತ್ತು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಜನ ಏನ್ ಮಾಡ್ಬೇಕು ಹೇಳಿ? ಅದನ್ನ ಓರ್ವ ಪತ್ರಕರ್ತರು ಬಹಳ ಚೆನ್ನಾಗಿ ವಿವರಿಸಿದ್ದಾರೆ. ಪಾಕಿಸ್ತಾನದ ಪತ್ರಕರ್ತರೊಬ್ಬರು ಅಹಮದ್ ರಶೀದ್ ಅಂತ ಹೇಳಿ ಅವ್ರು ಹೇಳ್ತಾರೆ, ನಮ್ಮ ಮನೆಯಲ್ಲಿ ಆರು ತಿಂಗಳಿಂದ ಸಿಲಿಂಡರೇ ಇಲ್ಲ, ಯಾಕೆ ಹೀಗಾಯ್ತು, ಯಾಕೆ ನಾವು ಬಡತನದ ಪರಿಸ್ಥಿತಿಯಲ್ಲಿ ಇದ್ದೀವಿ ಅನ್ನೋದನ್ನು ಅವ್ರು ವಿವರಿಸ್ತಾ ಹೋಗ್ತಾರೆ. ಬೇರೆ ಬೇರೆ ವಿಚಾರಗಳನ್ನು ಅವ್ರು ಹೇಳಿದ್ದಾರೆ. ಬರೀ ಹನ್ನೆರಡು ಗಂಟೆಗಳ ಕಾಲ ಕರೆಂಟ್ ಕೊಡಲಾಗುತ್ತೆ, ಸಾಕಷ್ಟು ಕಂಪನಿಗಳನ್ನ ಬಂದ್ ಮಾಡಲಾಗಿದೆ, ಕಂಪನಿಗಳಲ್ಲಿ ಕೇವಲ ಎರಡು ದಿನ ವಾರಕ್ಕೆ ಕೆಲಸವನ್ನು ಕೊಡೋದಕ್ಕೆ ಮಾತ್ರ ಸಾಧ್ಯ, ಇನ್ನುಳಿದ ದಿನಗಳಲ್ಲಿ ಕೆಲಸವನ್ನ ಕೊಡಲಾರದಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇದಕ್ಕೆ ಏನ್ ಕಾರಣ ಅನ್ನೋದನ್ನ ಅವ್ರು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಏನು ಅಂದ್ರೆ, ಪಾಕಿಸ್ತಾನದಲ್ಲಿ ಯಾವುದೇ ಹೊಸ ಹೂಡಿಕೆ ಬರ್ತಾ ಇಲ್ಲ, ಪಾಕಿಸ್ತಾನ ಸಾಲದ ಮೇಲೆ ಮುಳುಗೆದ್ದು ಬಿಟ್ಟಿದೆ, ಚೀನಾ ಮೇಲೆ ವಿಪರೀತವಾಗಿ ಡಿಪೆಂಡ್ ಆಗಿದೆ. ಹೀಗಾಗಿ ಹೊಸದಾಗಿ ಏನೂ ಕೂಡ ಪಾಕಿಸ್ತಾನದಲ್ಲಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಲ್ಲಿನ ಹಣವೆಲ್ಲವನ್ನು ಕೂಡ ಮಿಲಿಟರಿಗೆ, ಶಸ್ತ್ರಾಸ್ತ್ರಕ್ಕೆ ಅಥವಾ ಈ ನ್ಯೂಕ್ಲಿಯರ್ ಬಾಂಬ್ಗೆ ಕಂಪ್ಲೀಟ್ ಅದರ ಮೇಲೆ ವ್ಯಯಿಸಲಾಗ್ತಾ ಇದೆ. ಹೀಗಾಗಿ ಬದುಕಿನ ಬಗ್ಗೆ ಇಲ್ಲಿ ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಈ ಕಾರಣಕ್ಕಾಗಿ ಜನ ಒದ್ದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಅಲ್ಲಿಯ ಪತ್ರಕರ್ತರೊಬ್ಬರೇ ಅಲ್ಲಿನ ಪರಿಸ್ಥಿತಿಯನ್ನ ಇಡೀ ಜಗತ್ತಿನ ಮುಂದೆ ಸಾರಿ ಸಾರಿ ಹೇಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗೇ ಮುಂದುವರೆದು ಬಿಟ್ರೆ ಪಾಕಿಸ್ತಾನ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಅಲ್ಲಿಯ ಒಬ್ಬೊಬ್ಬ ನಾಯಕ ಒಂದೊಂದು ರೀತಿಯಲ್ಲಿ ಹೇಳಿಕೆಯನ್ನ ಕೊಡ್ತಾರೆ. ಬಿಲಾವಲ್ ಭುಟ್ಟೋ ಹೇಳ್ತಾರೆ, ನಾವು ರಕ್ತ ಹರಿಸ್ತೇವೆ ಅಂತ. ಅಲ್ಲಿನ ಪ್ರಧಾನಿ ಹೇಳ್ತಾರೆ, ನಾವು ಯಾವ ಹಂತಕ್ಕೆ ಬೇಕಾದ್ರೂ ಹೋಗೋದಕ್ಕೆ ಸಿದ್ಧ ಭಾರತ ವಿರುದ್ಧವಾಗಿ ಅಂತ ಹೇಳಿ. ಜೊತೆಗೆ ಬೇರೆ ಬೇರೆ ನಾಯಕರು ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಯನ್ನ ಕೊಡ್ತಿದ್ದಾರೆ. ನಾವು ಭಾರತ ಉಸಿರು ನಿಲ್ಲಿಸ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಹೇಳಿ. ಅಪ್ಪಿ ತಪ್ಪಿ ಭಾರತ ಏನಾದ್ರೂ ಪಾಕಿಸ್ತಾನದ ಮೇಲೆ ಯುದ್ಧ ಸಾರ್ತು ಅಂತಾದ್ರೆ ಈಗಲೇ ಪಾಕಿಸ್ತಾನದ ಪರಿಸ್ಥಿತಿ ತೀರಾ ತೀರಾ ಹದಗೆಟ್ಟು ಹೋಗಿಬಿಟ್ಟಿದೆ. ಅದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ದಿವಾಳಿ ಅಂಚಿಗೆ ಹೋಗಿ ಆ ಅಲ್ಲಿಯ ಜನ, ಅಲ್ಲಿಯ ಸರ್ಕಾರ, ಅಲ್ಲಿಯ ಸೇನೆಯ ವಿರುದ್ಧವೇ ತಿರುಗಿ ಬಿದ್ದು ದೇಶದ ಒಳಗಡೆಯೇ ಒಂದು ದೊಡ್ಡ ಆಂತರಿಕ ಸಂಘರ್ಷ ಸೃಷ್ಟಿಯಾಗೋದ್ರಲ್ಲಿ ಯಾವುದೇ ಅನುಮಾನವೇ ಇಲ್ಲ. ಈಗಾಗಲೇ ಪಾಕಿಸ್ತಾನಕ್ಕಿರುವಂತಹ ಆತಂಕ ಅಂದ್ರೆ ಭಾರತ ಯುದ್ಧ ಸಾರ್ಬಿಟ್ರೆ ಆ ಕಡೆಯಿಂದ ಬಲೂಚಿಸ್ತಾನಿಗಳು ಪಾಕಿಸ್ತಾನದ ವಿರುದ್ಧ ನಿಂತ್ಕೊಳ್ತಾರೆ, ತಾಲಿಬಾನಿಗಳು ಕೂಡ ನಿಂತ್ಕೊಳ್ತಾರೆ, ಈ ಕಡೆ ಪಿ ಒ ಕೆಲ್ಲೂ ಕೂಡ ಪ್ರತಿಭಟನೆ ಜಾಸ್ತಿ ಆಗುತ್ತೆ. ಈ ಎಲ್ಲ ಆತಂಕ, ಮತ್ತೊಂದು ಕಡೆಯಿಂದ ಆರ್ಥಿಕತೆಯಂತೂ ನೆಲಕಚ್ಚಿ ಹೋಗಿಬಿಡುತ್ತೆ. ಜನರೇ ತಿರುಗಿ ಬೀಳ್ತಾರೆ, ಜನರೇ ಅಲ್ಲಿ ರೊಚ್ಚಿಗೆದ್ದು ಬಿಡ್ತಾರೆ. ಅಲ್ಲಿಯ ಉಗ್ರವಾದದ ವಿರುದ್ಧವಾಗಿ ಭಯೋತ್ಪಾದನೆಗೆ ಬೆಂಬಲ ಕೊಡ್ತಿರೋದು ನೋಡಿ ನೋಡಿ ಅಲ್ಲಿಯ ಜನರೇ ಬೆಸತ್ತು ಹೋಗಿಬಿಟ್ಟಿದ್ದಾರೆ. ಅವರೇ ತಮ್ಮ ಸರ್ಕಾರವನ್ನ ಜಾಡಿಸುವಂತ ಕೆಲಸವನ್ನ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದು ಸದ್ಯದಲ್ಲಿಯ ಆರ್ಥಿಕ ಪರಿಸ್ಥಿತಿ. ಇದು ಇನ್ನು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಅದರಲ್ಲೂ ಕೂಡ ಅಟ್ಟಾರಿ ವಾಘ ಗಡಿಯನ್ನ ಬಂದ್ ಮಾಡಿದಂಥ ಕಾರಣಕ್ಕಾಗಿ ಇನ್ನೂ ಪರಿಸ್ಥಿತಿ ತೀರಾ ತೀರಾ ಹದಗೆಡ್ತಾ ಇದೆ. ಇದು ಅವೆಲ್ಲ ಅಲ್ಲಿನ ಆರ್ಥಿಕ ಪರಿಸ್ಥಿತಿಗೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರ. ಯಾಕೆ ಹೀಗಾಯ್ತು ಅನ್ನೋದ್ರಲ್ಲಿ ಬಹಳ ಸ್ಪಷ್ಟ. ಒಂದು ದೇಶ ಯಾವಾಗ ಉಗ್ರವಾದ ಭಯೋತ್ಪಾದನೆಗೆ ಬೆಂಬಲವನ್ನ ಕೊಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ ಅಥವಾ ಧರ್ಮದ ಅಫೀಮಿನಲ್ಲಿ ಮುಳುಗೇಳೋದಕ್ಕೆ ಶುರು ಮಾಡ್ಕೊಂಡು ಬಿಡುತ್ತೆ, ಉದ್ಯೋಗ ಸೃಷ್ಟಿ ಅಥವಾ ಎಜುಕೇಶನ್ ಕಡೆಗೆ ಗಮನ ಕೊಡುವ ಬದಲಾಗಿ ಬರೀ ಇಂಥದ್ರಲ್ಲೇ ಕಾಲ ಕಳೆದಾಗ ಒಂದು ದೇಶದ ಪರಿಸ್ಥಿತಿ ಹೀಗಾಗತ್ತೆ. ಸದ್ಯ ಪಾಕಿಸ್ತಾನ ಅಂಥದ್ರಲ್ಲಿದೆ. ಇಂಥ ದೇಶ ಭಾರತದ ಮೇಲೆ ಯುದ್ಧ ಸಾರುತ್ತಂತೆ ಅಥವಾ ಭಾರತ ಯುದ್ಧ ಮಾಡಿದ ಸಂದರ್ಭದಲ್ಲಿ ಅದನ್ನು ಎದುರಿಸೋಕೆ ರೆಡಿ ಇದೆಯಂತೆ. ಇನ್ನು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇದರ ನಡುವೆ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ ನೋಡಿ. ಪಾಕಿಸ್ತಾನದ ಹಣೆ ಬರಹ ಈ ಭಯೋತ್ಪಾದನೆಗೆ ಯಾವ ರೀತಿಯಾಗಿ ಅವರು ಬೆಂಬಲ ಕೊಡ್ತಿದ್ದಾರೆ ಅಂದ್ರೆ, ಈ ಲಷ್ಕರ್ ಮುಖಂಡ ಈ ಹಫೀಜ್ ಸಯೀದ್ ಈತನನ್ನ ಜಾಗತಿಕ ಉಗ್ರ ಅಂತ ಘೋಷಣೆ ಮಾಡಲಾಗಿದೆ. ಅಮೆರಿಕವು ಕೂಡ ಅಂಥದ್ದೊಂದು ಘೋಷಣೆಯನ್ನ ಮಾಡಿದೆ. ಈತನಿಗೆ ಯಾರೂ ಕೂಡ ಆಶ್ರಯವನ್ನ ಕೊಡಬಾರ್ದು ಅಂತ ಹೇಳಿ. ಈತ ಮುಂಬೈ ಅಟ್ಯಾಕ್ನ ರೂವಾರಿ, ಜೊತೆಗೆ ಈ pahalgam ಅಟ್ಯಾಕ್ನ ಹಿಂದೆಯೂ ಕೂಡ ಈತ ಇದ್ದಾನೆ ಎನ್ನುವಂಥ ಮಾತುಗಳಿದೆ. ಇಂಥ ಹಫೀಜ್ ಸಯೀದ್ಗೆ ಪಾಕಿಸ್ತಾನ ತನ್ನ ಪ್ರಮುಖ ಇದಾಗಿರುವಂಥ ಲಾಹೋರ್ನಲ್ಲಿ ಆಶ್ರಯವನ್ನ ಕೊಟ್ಟಿದೆ. ಬರೀ ಆಶ್ರಯವನ್ನ ಕೊಟ್ಟಿರೋದು ಮಾತ್ರ ಅಲ್ಲ, ಪಾಕ್ ಸೇನೆ ಆತನಿಗೆ ಭಾರೀ ಭದ್ರತೆಯನ್ನ ಕೊಟ್ಟಿದೆ. ಈ ಮೂಲಕ ಆತನ ಅಡಗುತಾಣ ಪತ್ತೆಯಾಗಿದೆ. ಸದ್ಯ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಬಿತ್ತರ ಆಗ್ತಾ ಇದೆ. ಈ ರೀತಿಯಾಗಿ ಉಗ್ರರಿಗೆ ಬೆಂಬಲ ಕೊಟ್ಟು ಅವರಿಗೆ ಆಶ್ರಯವನ್ನ ಕೊಟ್ರೆ ದೇಶದ ಕತೆ ಏನಾಗಬಿಡ ಹೇಳಿ. ಈಗ ಪಾಕಿಸ್ತಾನ ಅನುಭವಿಸ್ತಿರೋದು ಕೂಡ ಅದನ್ನೇ. ಇನ್ನೊಂದು ಕಡೆಯಿಂದ ಪರಿಸ್ಥಿತಿ ಎಲ್ಲಿವರೆಗೆ ಬಂದುಬಿಟ್ಟಿದೆ ಅಂದ್ರೆ, ಒಂದು ಕಡೆಯಿಂದ ಬೇರೆ ಬೇರೆ ನಾಯಕರು ನಾವು ಯುದ್ಧಕ್ಕೆ ರೆಡಿ, ಯುದ್ಧಕ್ಕೆ ರೆಡಿ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಅಲ್ಲಿ ಹೇಗಾಗ್ಬಿಟ್ಟಿದೆ ಅಂದ್ರೆ, ಈ ಪ್ರಮುಖ ನಾಯಕರೆಲ್ಲರೂ ಕೂಡ ಬೇರೆಯವ್ರನ್ನೆಲ್ಲರೂ ಕೂಡ ಬಲಿ ಕೊಟ್ಟು ಅವರು ಆರಾಮಾಗಿರ್ತಾರೆ. ಅವ್ರ ಕುಟುಂಬವನ್ನ ವಿದೇಶಕ್ಕೆ ಕಳಿಸೋದು, ಅವನ್ನ ರಕ್ಷಣೆ ಮಾಡೋದು, ಇಂತಹ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಈ ಪಾಕಿಸ್ತಾನ ಬಡತನದಲ್ಲಿ ಮಿಂದು ಹೇಳ್ತಾ ಇದೆಯಲ್ಲ, ನಾಗರಿಕರು ಅಥವಾ ಜನಸಾಮಾನ್ಯರು ಬಡತನದಲ್ಲಿ ಮಿಂದು ಹೇಳ್ತಿದ್ದಾರೆ. ಈ ಉನ್ನತ ಹುದ್ದೆಯಲ್ಲಿರುವಲ್ಲರೂ ಕೂಡ ಐಷಾರಾಮಿ ಜೀವನವನ್ನೇ ಅನುಭವಿಸ್ತಾ ಇದ್ದಾರೆ. ಹೀಗಾಗಿ ಏನಾಗ್ಬಿಟ್ಟಿದೆ ಅಂದ್ರೆ, ಅಲ್ಲಿ ಯುದ್ಧಕ್ಕೆ ಸೇನೆಯೇ ರೆಡಿ ಇಲ್ಲ. ಅಲ್ಲಿ ಈಗಾಗಲೇ ನಾಲ್ಕು ಸಾವಿರದ ಐನೂರು ಸೈನಿಕರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ, ಇನ್ನೂರ ಐವತ್ತು ಅಧಿಕಾರಿಗಳು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ನಾವು ಯುದ್ಧದ ಸಹವಾಸವೇ ಬೇಡ, ನಾವು ದೂರ ಉಳಿತೀವಿ ಎನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಸಿ ಸೇನೆ ಯುದ್ಧಕ್ಕೆ ಹಿಂದೇಟು ಅಥವಾ ಇನ್ನೊಂದು ಹೆಜ್ಜೆ ಹಿಂದೆ ಇಡುವಂತ ಕೆಲಸವನ್ನ ಮಾಡ್ತಾ ಇದೆ. ಇದರ ನಡುವೆ ಪ್ರಧಾನಿ ಶೆಹಬಾಜ್ ಶರೀಫ್ ಇದೀಗ ರಾವಲ್ಪಿಂಡಿ ಮಿಲಿಟರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಒಂದು ಮಾಹಿತಿಯ ಪ್ರಕಾರ ವಿಪರೀತ ಟೆನ್ಷನ್, ಸ್ಟ್ರೆಸ್ಗೆ ಇದೀಗ ಪ್ರಧಾನಿ ಇಂಥದ್ದೊಂದು ಸ್ಥಿತಿಗೆ ಬಂದು ಬಿಟ್ಟಿದ್ದಾರಂತೆ.
ಬಂಧುಗಳೇ, ಒಟ್ಟಾರೆಯಾಗಿ ಈ ಪಾಕಿಸ್ತಾನ ಎನ್ನುವಂತಹ ದೇಶವನ್ನ ಸಮರ್ಥನೆ ಮಾಡಿಕೊಳ್ಳೋಕೆ ಸಾಧ್ಯವೇ ಇಲ್ಲ. ಈ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ, ಭಾರತ ಪಾಕಿಸ್ತಾನ ನಡುವೆ ಸಂಬಂಧ ಸರಿ ಇಲ್ಲ, ಆ ಕಾರಣಕ್ಕಾಗಿ ಎಲ್ಲರೂ ಪಾಕಿಸ್ತಾನವನ್ನು ದೂಷಿಸ್ತಿದ್ದಾರೆ ಅಂತಲ್ಲ, ಇದು ವಾಸ್ತವ ವಿಚಾರ. ಇದನ್ನು ಪ್ರತಿಯೊಬ್ಬರು ಒಪ್ಕೊಳ್ಳೇಬೇಕು. ಯಾವ ಕಾರಣಕ್ಕೂ ಅಂಥದ್ದೊಂದು ದೇಶವನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಇಪ್ಪತ್ತಾರು ಮಂದಿ ಪ್ರಾಣವನ್ನ ಕಳ್ಕೊಂಡ್ರಲ್ಲ, ಅದರಲ್ಲಿ ಯಾರಾದ್ರೂ ನಮ್ಮ ಕುಟುಂಬದವರಿದ್ದಾಗ ನಮಗೆ ಆ ಸಂಕಟ ನೋವು ಏನು ಅನ್ನೋದು ಅರ್ಥ ಆಗುತ್ತೆ. ಬಂಧುಗಳೇ, ಒಟ್ಟಾರೆ ಏನಂತೀರಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.